ಜಮ್ಮು ಮತ್ತು ಕಾಶ್ಮೀರದ ವಿಧಾನಸಭೆಯಲ್ಲಿ ಇಂದು ನಡೆದ ಘಟನೆಯೊಂದು ಭಾರೀ ಸುದ್ದಿಯಾಗಿದೆ. ಬಿಜೆಪಿ ಪಕ್ಷದ ಮೂವರು ಶಾಸಕರು ಸಭೆಯ ಒಳಗೆ ಗಲಾಟೆ ಸೃಷ್ಟಿಸಿ ಸ್ಲೋಗನ್ ಕೂಗುತ್ತಾ ಪ್ರವಾಹ ಸಮಸ್ಯೆಯ ಕುರಿತು ಚರ್ಚೆಯ ಬೇಡಿಕೆ ಮುಂದಿಟ್ಟ ಕಾರಣದಿಂದ ಅವರನ್ನ ಸ್ಪೀಕರ್ ಸಭೆಯಿಂದ ಹೊರಹಾಕಿದ್ದಾರೆ. ಈ ಘಟನೆ ರಾಜ್ಯದ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಇತ್ತೀಚೆಗೆ ಜಮ್ಮು ಮತ್ತು ಕಾಶ್ಮೀರದ ಹಲವು ಭಾಗಗಳಲ್ಲಿ ಪ್ರವಾಹದಿಂದ ಭಾರಿ ಹಾನಿಯಾಗಿದೆ. ಮನೆಗಳು ಕುಸಿದಿವೆ, ಬೆಳೆಗಳು ನಾಶವಾಗಿವೆ, ಅನೇಕರು ನಿರಾಶ್ರಿತರಾಗಿದ್ದಾರೆ. ಜನರು ಸರ್ಕಾರದಿಂದ ಸಹಾಯವನ್ನ ನಿರೀಕ್ಷಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಶಾಸಕರು ವಿಧಾನಸಭೆಯಲ್ಲಿ ಪ್ರವಾಹದ ಕುರಿತು ತುರ್ತು ಚರ್ಚೆ ನಡೆಯಬೇಕು ಎಂದು ಒತ್ತಾಯಿಸಿದರು. ಆದರೆ ಸಭಾಧ್ಯಕ್ಷರು ದಿನಚರಿಯ ಪ್ರಕಾರ ಇತರ ವಿಷಯಗಳನ್ನ ಚರ್ಚಿಸಲು ಮುಂದಾದ್ರು. ಇದರಿಂದ ಬಿಜೆಪಿ ಶಾಸಕರಿಗೆ ಕೋಪ ಬಂತು. ಅವರು ತಮ್ಮ ಸ್ಥಾನದಿಂದ ಎದ್ದು ನಿಂತು ಘೋಷಣೆಗಳನ್ನ ಕೂಗಲು ಪ್ರಾರಂಭಿಸಿದ್ರು. ಜನರು ಮುಳುಗ್ತಿದ್ದಾರೆ, ನೀವು ಮೌನವಾಗಿದ್ದೀರಾ, ಪ್ರವಾಹದ ಬಗ್ಗೆ ಚರ್ಚೆ ಮಾಡಿ ಅಂತ ಕೂಗಾಡಿದ್ರು. ಸಮಯ ಕಳೆದಂತೆ ಶಾಸಕರ ಕೂಗು ಹೆಚ್ಚಾಯಿತು. ಸ್ಪೀಕರ್ ಅವರು ಶಾಂತಿ ಕಾಪಾಡಲು ಹಲವಾರು ಬಾರಿ ಮನವಿ ಮಾಡಿದ್ರು. ಆದ್ರೆ ಶಾಸಕರು ಹಿಂಜರಿಯದೆ ಮೈಕ್ ಹಿಡಿದು ಕೂಗುತ್ತಾ ಮುಂದುವರೆದ್ರು. ಕೆಲ ಶಾಸಕರು ಸ್ಪೀಕರ್ ವೇದಿಕೆಯತ್ತ ತೆರಳಿದ ಕಾರಣ ಭದ್ರತಾ ಸಿಬ್ಬಂದಿ ಮಧ್ಯಪ್ರವೇಶಿಸಿದ್ರು. ಸಭೆಯ ವಾತಾವರಣ ಸಂಪೂರ್ಣ ಅಸ್ತವ್ಯಸ್ತಗೊಂಡಿತು. ಇದರಿಂದ ಕೋಪಗೊಂಡ ಸ್ಪೀಕರ್ ಅವರು ಸಭೆಯ ಶಿಸ್ತು ಉಲ್ಲಂಘನೆ ನಡೆದಿದೆ ಎಂದು ಘೋಷಿಸಿ ಮೂವರು ಶಾಸಕರನ್ನ ಸಭೆಯಿಂದ ಹೊರಹಾಕುವ ಆದೇಶವನ್ನ ನೀಡಿದ್ರು. ಹೊರಹಾಕಲ್ಪಟ್ಟ ಶಾಸಕರು ಸ್ಪೀಕರ್ ನಿರ್ಧಾರವನ್ನ ವಿರೋಧಿಸಿ ಕೆಲಕಾಲ ಸಭಾಂಗಣದ ಹೊರಗೆ ಪ್ರತಿಭಟಿಸಿದ್ರು. ಅವರು ಹೇಳಿದ್ರು, ನಾವು ಜನರ ಧ್ವನಿಯನ್ನ ಹೇಳ್ತಿದ್ದೇವೆ, ಜನರ ಬದುಕು ಹಾಳಾಗಿದೆ, ಆದ್ರೆ ಸರ್ಕಾರ ಕೇಳಿಕೊಳ್ಳಲು ಸಿದ್ಧವಾಗಿಲ್ಲ. ಅವರು ಪತ್ರಕರ್ತರ ಮುಂದೆ ಮಾತನಾಡಿ, ರಾಜ್ಯ ಸರ್ಕಾರ ಪ್ರವಾಹದಿಂದ ಉಂಟಾದ ಹಾನಿಯ ಬಗ್ಗೆ ಯಾವುದೇ ಸ್ಪಷ್ಟ ಯೋಜನೆ ಘೋಷಿಸಿಲ್ಲ. ಜನರ ಬಾಧೆ ಬಗ್ಗೆ ಸಭೆಯೊಳಗೆ ಚರ್ಚೆ ಮಾಡಲು ಅವಕಾಶ ಕೊಡದಿರುವುದು ಪ್ರಜಾಪ್ರಭುತ್ವದ ವಿರೋಧ ಅಂದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಸರ್ಕಾರದ ವಕ್ತಾರರು ಏನ್ ಹೇಳಿದ್ರು ಅಂದ್ರೆ, ಪ್ರವಾಹದ ಕುರಿತು ಸರ್ಕಾರ ತೀವ್ರ ಗಮನ ಹರಿಸಿದೆ, ಪರಿಹಾರದ ಯೋಜನೆಗಳು ಪ್ರಾರಂಭವಾಗಿದೆ, ಆದ್ರೆ ಸಭೆಯಲ್ಲಿ ಶಿಸ್ತು ಕಾಪಾಡುವುದು ಎಲ್ಲರ ಕರ್ತವ್ಯ, ಈ ರೀತಿಯ ಗಲಾಟೆ ಮಾಡೋದು ಸರಿಯಲ್ಲ ಅಂತ ಅಂದ್ರು. ಸಭೆಯು ಚರ್ಚೆಗೆ ಮುಕ್ತ ವೇದಿಕೆಯಾದ್ರೂ ಅದಕ್ಕೆ ನಿಯಮಗಳಿರತ್ತೆ. ಶಾಸಕರು ನಿಯಮ ಮೀರಿ ವರ್ತಿಸಿದ್ರೆ ಕ್ರಮ ತೆಗೆದುಕೊಳ್ಳುವುದು ತಪ್ಪಲ್ಲ. ವಿರೋಧ ಪಕ್ಷಗಳು ಈ ಘಟನೆಯನ್ನ ರಾಜಕೀಯವಾಗಿ ಬಳಸಿಕೊಂಡಿವೆ. ಕೆಲ ಪಕ್ಷಗಳ ನಾಯಕರು ಏನ್ ಹೇಳಿದ್ರು ಅಂದ್ರೆ, ಜನರ ಸಮಸ್ಯೆ ಹೇಳುವವರನ್ನ ಹೊರಹಾಕಿದ್ದಾರೆ, ಸರ್ಕಾರ ಏನನ್ನು ಅಡಗಿಸಲು ಯತ್ನಿಸ್ತಿದೆ ಎಂದು ಹೇಳಿದ್ದಾರೆ. ಕೆಲವರು ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಘಟನೆಯನ್ನ ಹಾಸ್ಯ, ಟೀಕೆ ಹಾಗೂ ಕೋಪದ ಭಾವನೆಯೊಂದಿಗೆ ಹಂಚಿಕೊಂಡಿದ್ದಾರೆ. ಬಿಜೆಪಿ ಶಾಸಕರೇ ಹೊರಹಾಕಲ್ಪಟ್ಟರೆ ಸಾಮಾನ್ಯ ಜನರು ಸರ್ಕಾರದ ಎದುರು ಧ್ವನಿ ಎತ್ತಿದ್ರೆ ಏನಾಗುತ್ತೆ ಎಂದು ಹಲವು ಜನರು ಪ್ರಶ್ನೆ ಮಾಡಿದ್ದಾರೆ. ಪ್ರವಾಹದಿಂದ ತೊಂದರೆಗೊಳಗಾದ ಜನರು ಕೂಡ ಮಾತನಾಡಿದ್ದಾರೆ. ಅವರು ಏನ್ ಹೇಳಿದ್ರು ಅಂದ್ರೆ, ನಮ್ಮ ಗ್ರಾಮ ನೀರಿನಲ್ಲಿ ಮುಳುಗಿದೆ, ಮನೆಗಳು ಹಾನಿಯಾಗಿವೆ, ನಾವು ಸಹಾಯಕ್ಕಾಗಿ ಕಾಯುತ್ತಿದ್ದೇವೆ, ಶಾಸಕರು ನಮ್ಮ ಪರ ಮಾತನಾಡಿದ್ದಾರೆ, ಆದ್ರೆ ಅವರಿಗೆ ಶಿಕ್ಷೆ ಆಗ್ಬಿಟ್ಟಿದೆ. ಇದರ ಮಧ್ಯೆ ಸರ್ಕಾರ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಸಹಾಯ ಕಾರ್ಯವನ್ನ ವೇಗಗೊಳಿಸಲು ಭರವಸೆ ನೀಡಿದೆ. ಕೆಲವು ಪ್ರದೇಶಗಳಲ್ಲಿ ಸೇನೆ ಮತ್ತು ಎನ್ಡಿಆರ್ಎಫ್ ತಂಡಗಳು ಕಾರ್ಯನಿರ್ವಹಿಸುತ್ತಿವೆ. ಒಟ್ನಲ್ಲಿ ಈ ಘಟನೆಯು ಜಮ್ಮು ಕಾಶ್ಮೀರದ ರಾಜಕೀಯ ವಾತಾವರಣದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಜನರ ಜೀವ, ಆಸ್ತಿಯ ಸಮಸ್ಯೆಗಳನ್ನ ಬದಿಗಿಟ್ಟು ರಾಜಕೀಯ ಗಲಾಟೆ ನಡೆಸ್ತಿರೋದು ವಿಷಾದನೀಯ ಎಂದು ನಾಗರಿಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ದಯವಿಟ್ಟು ಕಮೆಂಟ್ ಮಾಡಿ.
आप हमें सप्लीमेंट।